ಸಾರಿ ಬಸ್ ದರ ಏರಿಕೆ ಮಾಡಿದ್ದೀರಿ, ಸಿದ್ದರಾಮಯ್ಯ ಪರವಾಗಿ ಸಾರಿ ಕೇಳ್ತಾ ಇದ್ದೀರಿ.
ಹೊಸ ವರ್ಷದ ಸಂಭ್ರಮದಲ್ಲಿ ರಾಜ್ಯದ ಜನತೆಗೆ ಕಾಂಗ್ರೆಸ್ ಸರ್ಕಾರ ಶಾಕ್ ಕೊಟ್ಟಿದೆ. BMTC, KSRTC ಸೇರಿ ಎಲ್ಲಾ ರೀತಿಯ ಸಾರಿಗೆ ಬಸ್ಗಳ ದರ ಹೆಚ್ಚಳ ಮಾಡಿಬಿಟ್ಟಿದೆ. ಸರ್ಕಾರದ ಈ ನಿರ್ಧಾರದ ವಿರುದ್ಧ ಜನಸಾಮಾನ್ಯರು ಕೂಡ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಹೀಗಿರುವಾಗ ಟಿಕೆಟ್ ದರ ಹೆಚ್ಚಳ ಖಂಡಿಸಿ ಬಿಜೆಪಿ ನಾಯಕರು ಬೀದಿಗಿಳಿದಿದ್ದಾರೆ. ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ವಿಭಿನ್ನ ರೂಪದಲ್ಲಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಬಸ್ ನಿಲ್ದಾಣದಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಿದರು. ಈ ವೇಳೆ ಪ್ರಯಾಣಿಕರಿಗೆ ಹೂ ಕೊಟ್ಟು ರಾಜ್ಯ ಸರ್ಕಾರದ ಪರವಾಗಿ ಬಿಜೆಪಿ ನಾಯಕರು ಕ್ಷಮೆ ಕೇಳಿದ್ದಾರೆ. ಈ ವೇಳೆ ಆರ್ ಅಶೋಕ್, ಬೆಲೆ ಏರಿಕೆ ಮಾಡಿದ ಸಿದ್ದರಾಮಯ್ಯ ಪರವಾಗಿ ಕ್ಷಮೆ ಕೇಳಿದ್ದೇವೆ, ಬಸ್ನಲ್ಲಿ ಪ್ರಯಾಣ ಮಾಡೋ ಪ್ರಯಾಣಿಕರಿಗೆ ಹೂಗುಚ್ಛ ಕೊಟ್ಟು ಕ್ಷಮೆ ಕೇಳಿದೀವಿ, ನಂಬಿ ವೋಟ್ ಮಾಡಿದ್ರಿ, ಬೆಲೆ ಏರಿಕೆ ಮಾಡೋದಿಲ್ಲ ಅಂತ ಮಾತು ಕೊಟ್ಟಿದ್ರು, ಮಾತಿಗೆ ದ್ರೋಹ ಬಗ್ದಿದ್ದಾರೆ. ಸಾರಿಗೆ ದರ ಹೆಚ್ಚಳ ಅಷ್ಟೇ ಅಲ್ಲ, ಹಾಲು ನೀರಿನ ದರ ಕೂಡ ಜಾಸ್ತಿ ಮಾಡ್ತೀನಿ, ಎಲ್ಲಾ ಬೆಲೆಯನ್ನು ಗಗನಕ್ಕೆ ಮುಟ್ಟಿಸುವಂತ ಕೆಲಸ ಮಾಡಿದ್ದೀನಿ ಅಂತ ಸಿದ್ದರಾಮಯ್ಯ ಶಪಥ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡಿದ್ರು. ಇನ್ನು ಸಿದ್ದರಾಮಯ್ಯನವರಿಗೆ ಮಾತು ನಿಂತು ಹೋಗಿದೆ, ಪ್ರಯಾಣಿಕರು ಶಾಪ ಹಾಕ್ತಿದ್ದಾರೆ, ನಂಬಿ ವೋಟ್ ಹಾಕಿದ್ವಿ, ಈಗ ಬೆಲೆ ಜಾಸ್ತಿ ಮಾಡಿದ್ದಾರೆ ಅಂತ ಶಾಪ ಹಾಕ್ತಿದ್ದಾರೆ, ಹೆಂಡತಿಗೆ ಫ್ರೀ ಕೊಟ್ಟು ನಮ್ಗೆ ಜಾಸ್ತಿ ಮಾಡಿದ್ರೆ ಏನು ಉಪಯೋಗ ಅಂತ ಕೇಳ್ತಿದ್ದಾರೆ, ನಾವೇ ಸಿದ್ದರಾಮಯ್ಯನವರ ಪರವಾಗಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀವಿ ಅಂತ ವ್ಯಂಗ್ಯವಾಗಿ ಹೇಳಿದ್ರು.
ಸಾರಿ ಬಸ್ ದರ ಏರಿಕೆ ಮಾಡಿದ್ದೀರಿ, ಸಿದ್ದರಾಮಯ್ಯ ಪರವಾಗಿ ಸಾರಿ ಕೇಳ್ತಾ ಇದ್ದೀರಿ. ಕ್ಷಮಿಸ್ಬಿಡಿ, ನಾವು ಮಾಡಲ್ಲ ಅಂತ ಹೇಳಿದ್ರಿ. ಆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದ್ದಾರೆ. ಇನ್ನು ಗಂಡಸರೆಲ್ಲ ಇನ್ಮೇಲೆ ಡಬಲ್ ಡಬಲ್ ದುಡ್ಡು ಕೊಟ್ಟು ಹೋಗ್ಬೇಕು. ಹೆಂಗಸರದು ಸೇರಿಸಿ ಡಬಲ್ ಕೊಟ್ಟು ದರ.
ಪ್ರಯಾಣಿಕರಿಗೆ ನಾವೆಲ್ಲ ರೋಸ್ ಕೊಟ್ಟು ಬೆಲೆ ಏರಿಕೆ ಆಗಿದೆ ಅಂತ ಕ್ಷಮೆ ಕೇಳ್ತೀವಿ, ರಾಜ್ಯದ ಜನರೇ ಕ್ಷಮಿಸಿಬಿಡಿ, ನಮ್ಮ ಸಿಎಂ ಟ್ಯೂಬ್ಲೈಟ್ ಸಿಎಂ, ಅದಕ್ಕೆ ಅವರ ಪರವಾಗಿ ನಾವೇ ಜನರ ಕ್ಷಮೆ ಕೇಳ್ತೀವಿ. ಇಂತಹ ಸಾರಿಗೆ ಸಚಿವರನ್ನ ನಾವು ನೋಡೋದಕ್ಕಾಗಲ್ಲ. 2013ರಲ್ಲಿ ನಾನೇ ಸಾರಿಗೆ ಸಚಿವ ಆಗಿದ್ದೆ, ಆಗ 1,000 ಕೋಟಿ ಲಾಭದಲ್ಲಿತ್ತು ಅಂತ ಅಶೋಕ್ ಮಾತನಾಡಿದ್ದಾರೆ.
ಬಸ್ ದರ ಏರಿಕೆ ಮಾಡ್ಬಿಟ್ಟಿದ್ರಿ, 300 ರೂಪಾಯಿ 200 ರೂಪಾಯಿ ಜಾಸ್ತಿ ಮಾಡಿದಿರಿ. ಸಿದ್ದರಾಮಯ್ಯನವ್ರ ಪರವಾಗಿ ಕ್ಷಮಾಪಣೆ ಕೇಳ್ತಾ ಇದ್ದೀರಿ. ನಾವು ರೈಟ್ ಮಾಡಲ್ಲ ಅಂತ ಸರ್ಕಾರ ಓಟ್ ಹಾಕಿದ್ರಿ, ನೀವೆಲ್ಲ ನಮ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರಿ. ನಾವು ಮಾತಿಗೆ ತಪ್ಪಿದಿರಿ, ಮೋಸ ಮಾಡಿದಿರಿ. ಹೊಸ ವರ್ಷದಲ್ಲಿ
ಹೊಸ ವರ್ಷದ ಮೂರನೇ ದಿನ ಮೂರ್ನಾಮ ಹಾಕಿದ್ದಾರೆ. ಅದರಿಂದ ದಯವಿಟ್ಟು ಅವ್ರ ಕ್ಷಮೆ ಕೇಳಬೇಕಾಗಿತ್ತು.
ಹ್ಯಾಪಿ ನ್ಯೂ ಇಯರ್,
ಅವ್ರ ಪರವಾಗಿ ನಾವು ಬಂದು ಕ್ಷಮೆ ಕೇಳ್ತಾ ಇದ್ದೀವಿ.
ಹೊಸ ವರ್ಷದ ಶುಭಾಶಯಗಳು. ಬಸ್ ದರ ಏರಿಕೆ ಮಾಡಿದಿರಿ, ಬಸ್ ದರ ಏರಿಕೆ ಮಾಡಿದಿರಿ.